ಹಾ ದರ್ಶನೆಯಲ್ಲಿ ತುಳದಾಟ ನಡೀತು ಸಿಕ್ಕಾಪಟ್ಟಿ ದಕ್ಕಾ ಮಾಡೋದು ಒಬ್ಬ್ರನ್ನೊಬ್ರು ನಡೆಯೋದು ನಡಿಯೋದು ಯಾರು ಹೆಲ್ಪ್ ಇಲ್ಲ ನಾನು ಬದುಕಿದ್ರೆ ಸಾಕಪ್ಪ ಎಲ್ಲಾ ಲಗೇಜ್ ಕೂತ್ಕೊಂಡ್ ಬರ್ತಿದ್ರು ನನ್ನ ಮಕ್ಕಳಿಗೆ ಕೂತ್ಕೊಂಡು ಬರ್ತಿದ್ರು ಮುದುಕಿ ನೀಡ್ಕೊಂಡ್ ಬರ್ತಿದ್ರು ಆ ಸಂದರ್ಭದಲ್ಲಿ ಎಷ್ಟೋ ಜನ ಬಿದ್ರು ತುಳಿದಾಡಿದ್ರು ನಾವು ಅನ್ಕೊಂಡು ಸರ್ ಶ್ವಾಸ ಯಾವಾಗ ಕಟ್ಟಾಗಕ್ ಶುರು ಆಯ್ತು ನಮ್ಗೆ ನಾವಿನ್ನ ಬದುಕಲ್ಲ ನಾವು ಹೋಗಕ್ ಸಾಧ್ಯನೇ ಇಲ್ಲ ಈ ತಡೆ ಹೋಗಕ್ಕಾಗಲ್ಲ ಆ ತಡೆ ಹೋಗಕ್ಕಾಗಲ್ಲ ನಾಲ್ಕು ತರಫ್ ಏನು ಆಯ್ನ್ ಇಲ್ಲ ಸರ್ ಅಷ್ಟು ಸಾಗರ ಜನಸಾಗರ ನಾವು ನಾವ್ ಆಯಿಂದ ಸಿಗಲ್ಲ ಇನ್ ನಮ್ದು ಇಲ್ಲೇ ದಪ್ಪಣ್ಣ ಅಂತ ನಾವ್ ಅನ್ಕೊಂಡು ಬಿಟ್ಟು ಸರ್ ಅಲ್ಲೇ ನನ್ ಮುಂದೆನೇ ನನ್ನ ಫ್ರೆಂಡ್ಗಳು ಬಿತ್ತಿ ಬಿದ್ದು ಹೋಗಕತ್ರಿ ಸರ್ ನಾ ಏನ್ ಮಾಡಾಕ್ ಆಗ್ಲೇ ಇಲ್ಲ ಒಂದ್ ಕ್ಷಣ ಕುಂತ ನನ್ ತಲೆ ಮೇಲೆನೆ ಓಡ್ತಾರ ಅನ್ನೋ ಕೂದಿಸಿನಲ್ಲಿ ಜನ ವರ್ತನೆ ಮಾಡ್ತಾ ಇದ್ರು ಸರ್